ಬಾಯ್ಲಿ ಮೀಟು ಮೀಟು ಹೇಳು, ಮೀಟು ಅನ್ನು. ಏಯ್
ಅನಂತು ಹಾ ಅಂಕಲ್, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಮೀಟು ಅನ್ನು. ಬರ್ಬೇಕೀಗ ಅದಿಲ್ಗ.
ಸಾವಿತ್ರಿ ಅವರು ಹೇಗಿದ್ದಾರೆ ಇವಾಗ? ಹ್ಮ್, ಬರ್ತಿದ್ದಾಳೆ.
ಬಿಸಿಲಿನಲ್ಲಿ ಬಂದಿದ್ದೀರಾ, ಒಂದ್ ಲೋಟ ಮಜ್ಜಿಗೆ ಕುಡ್ಕೊಂಡು ಹೋಗಿ. ಅಮ್ಮ ಸಾವಿತ್ರಿ, ಒಂದ್ ಲೋಟ ತಂಪಾದ ಮಜ್ಜಿಗೆ ತಂದ್ಕೊಡಮ್ಮ.
ಮೀಟು ಓಯ್
ಅಂಕಲ್, ನಂಗೆಲ್ಲ ಅರ್ಥ ಆಗುತ್ತೆ, ಅದಕ್ಕೆ ಇಲ್ಲಿವರೆಗೂ ಬಂದಿರೋದು.
ಬಿಸಿ
ನನ್ನ ಮಗಳ ವಿಷಯದಲ್ಲಿ ಯಾರೂ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ.
ಮೀಟು ಹಾ ಮೀಟು ಹೇಳು.
ಅಂಕಲ್, ನೀವು ಎಷ್ಟು ಮಾತಾಡ್ತಿದ್ರು ನಿಮ್ಗೆ ಆ ಜವಾಬ್ದಾರಿ ನಾನು ತಗೋತೇನೆ.
ಹಾಂ, ಚೆನ್ನಾಗಿದೆಯಾ?
ಒಬ್ಬ ಅಣ್ಣನಾಗಿ ಹೋದಷ್ಟು ಬನ್ನಿ, ನಾನು ಕಾಯ್ತಾ ಇರ್ತೇನೆ.
ನಿಸಾರ್,
ನುಸ್ರತ್, ಇಲ್ಲಿ ನಡೀತಿರೋ ಡಾಕ್ಟರ್ ಸ್ಟ್ರೈಕು ಇನ್ನೊಂದು ಎರಡು ದಿವಸದಲ್ಲಿ ಮುಗ್ದೋಗುತ್ತೆ. ಆದ್ರೆ ನಾನಿರೋ ಇಥಿಯೋಪಿಯಾದಲ್ಲಿ ಪರಿಸ್ಥಿತಿ ತುಂಬಾ ಹೀನವಾಗಿದೆ. ಅಲ್ಲಿ ಎರಡಲ್ಲ, ಇಪ್ಪತ್ತು ಕಿಲೋಮೀಟರ್ಗೂ ಒಂದು ಆಸ್ಪತ್ರೆ ಇಲ್ಲ. ಜನ ಬರೀ ಮೆಡಿಸಿನ್ಸ್ಗಲ್ಲ, ಊಟಕ್ಕೂ ಪರದಾಡ್ತಾರೆ.
ಮೀಟು
ಅಂತ ಪರಿಸ್ಥಿತಿನ ಬಿಟ್ಟು ನಾನಿಲ್ಲಿರೋದು ನನಗೆ ತುಂಬಾ ಗಿಲ್ಟ್ ಫೀಲ್ ಆಗ್ತಾ ಇದೆ.
ಓಯ್
ಅಲ್ಲಿ ಕಂಪೇರ್ ಮಾಡಿದ್ರೆ ನಾವಿಲ್ಲಿ ಎಷ್ಟೋ ಚೆನ್ನಾಗಿದ್ದೀವಿ.
ಕಚ್ಬಿಡ್ತದೆ.
ಹೌದು, ನಾನು ಅದ್ರ ಬಗ್ಗೆ ಓದಿದ್ದೀನಿ.
ಇವತ್ತು ನಾನು ಪ್ರತಿಯೊಂದು ಪೇಷಂಟ್ ಎಕ್ಸಾಮಿನ್ ಮಾಡ್ಬೇಕಾದ
ಮೀಟು
ನನ್ನ
ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಕ್ಕೆ
ಆ ಕಡೆಯಿಂದ ಈ ಕಡೆಗೆ ನೋಡು ಮತ್ತೆ. ಓಯ್ ಕೈ ಕೈ ಹಿಂಗನ್ನು ಹಿಂಗೆ.
ಹ್ಞೂ
ನೀವೇನು ಯೋಚನೆ ಮಾಡಬೇಡಿ, ಆರಾಮಾಗಿ ನಾನೆಲ್ಲ ನೋಡ್ಕೋತೀನಿ.
ಎಡಿ ಮಚ್ಚ ಸುಮ್ಮನೆ
ಸರ್, ನನ್ ಗಂಡ ನನ್ ಜೊತೆಲಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ನನಗೆ ನನ್ ಮಗ ಸಿಕ್ಕಿದ್ರೆ ಅಷ್ಟು ಸಾಕು ಸರ್.
ಚಿನೋ ಓಯ್ ಮೀಟು
ಹೆತ್ತ ಮಗನ್ನ ವಾರಕ್ಕೊಂದ್ಸಲ ಅದು
ಹಿಂಗಂದ್ರೆ ಅಪೋಸಿಟ್ ಆ ಕಡೆಗೆ ಅಂತದೆ, ಆ ಕಡೆಗೆ ಅಂದ್ರೆ ಈ ಕಡೆಗೆ ಅಂತದೆ.
ಹಾಂ,
ಮನ್ಸಿಗೆ ತುಂಬಾ ಕಷ್ಟ ಆಗುತ್ತೆ.
ಎಲ್ಲ ತಡಿಲ್ಲ. ಹಾಂ,
ಹ್ಞೂ ಅದು ಈಗ ಅಲ್ಲಿ ನೋಡ್ಬೇಕು.
ಸ್ಮೆಲ್ ಗೊತ್ತಾಗ್ಬೇಕು ಬಾಳೆಹಣ್ಣು ಗಿಳೆಹಣ್ಣು ಆಗ್ಬೇಕು.
ಈಗ ಅಲ್ಲಿ ಅಲ್ಲಿಗೆ ಹತ್ಬೇಕಣ್ಣ, ಅದು ಮೇಕ್ ಹತ್ಬೇಕು. ಅದು ಈಗ ಅಲ್ಲೇ ಅದು ಜಾಸ್ತಿ ಇಷ್ಟಪಡೋದು ಮೇಕ್ ಹತ್ ಕೂತ್ಕೊಬಿಡ್ತದೆ ತಂತಿ ಮೇಕರ್ ಹತ್ತದ ನೋಡಿ ಈಗ ಅಲ್ಲಿಂದ. ಈಗ ಹತ್ತದ ನೋಡಿ ಈಗ ಮೇಕೀಗ.
ಇದು ಮಾಡಿ ಮಚ್ಚ. ಯಾವ ರೀತಿ ಹತ್ತುತ್ತಿದೆ ಗಿಳಿರಾಯ.
ಸರಿ, ನೀನ್ ಅಪ್ಪನ ಜೊತೆ ಇರಕ್ ಇಷ್ಟನಾ ಇಲ್ಲ ಅಮ್ಮನ ಜೊತೆ ಇರಕ್ ಇಷ್ಟನಾ?
ಒಂದ್ ಸೈಡಿನ ಮಾಡು, ಅದ ಹಂಗ್ ಹಂಗ್ ಇಟ್ಕೊಂಡು ಗ್ರಿಪ್ ಬರ್ತದಲ್ಲ.
ಹ್ಞೂ
ಮೀಟು ಮೀಟು
ಮಕನೇ ಕಾಣ್ತಲ್ಲ ಅದ್ರದ್ದು.
ಮೀಟು ಹಂಗೆ ಮಾಡು, ಹಂಗೆ ಆ ಕಡೆ ಮೀಟು ಎತ್ತ ಎತ್ತ ಎಟಕ್ಸ್ ಎಟಕ್ಸ್.
ಇದು ಆರನ್ನೇ ನಿಲ್ಸ್ಬಿಟ್ಟದೇನಲ್ವಾ?
ಹಾಂ, ಏ ಆಗ್ತದೆ, ರೆಕ್ಕೆ ಬಂದಿಲ್ಲ.
ಆರದೇ ನಿಲ್ಸ್ಬಿಟ್ಟೈತಲ್ವಾ?
ಒಂದು ಗಿಣಿ ನಲ್ವತ್ತರಿಂದ ಎಪ್ಪತ್ತು ವರ್ಷ ಬದುಕುತ್ತಂತೆ. ಆಯ್ತು,
ಯಾವನ್ಲ ಹೇಳಿದು?
ಓಪನ್ ಮಾಡು,
ಓಪನ್ ಮಾಡ್ತಾರೆ.
ಓಪನ್ ಮಾಡು. ಅದ್ರ ರೆಕ್ಕೆಗಳು ಎಷ್ಟು ನಿಧಾನ ಗೊತ್ತೇನೋ ಬರೋದು, ಅದೇ ಅಷ್ಟು ಟೈಮ್ ತಗೋತದೆ. ಪ್ಯಾರೆಟ್
ಗಿಳಿಯ ಜೀವಿತಾವಧಿ ಹದಿನೈದು ವರ್ಷದಿಂದ ಇಲ್ಲಿ ಜೀವಿತಾವಧಿ ನೂರ ನಲವತ್ತು ವರ್ಷಗಳು. ಆನೆಯ ಜೀವಿತಾವಧಿ ಒಂದು ಗಿಳಿಯ ಏನ್ ಇಷ್ಟೊಂದು
ಹ್ಞೂ
ಅರವತ್ತರಿಂದ ಎಪ್ಪತ್ತು ವರ್ಷ ಅಂತ ಕೊಟ್ಟಿಲ್ವಾ ಇಲ್ಲಿ?
ಇಲ್ಲ ಕಣ ಸುಂದರ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಟೀ ಕೊಡಗುರಿಲಿ ಆರೋಯ್ತಲ್ಲ.
ಗಿಳಿ ಜೀವಿತಾವಧಿ ಸಾಮಾನ್ಯವಾಗಿ ಅವುಗಳ ಜಾತಿ ಮತ್ತು ಪರಿಸರವನ್ನು ಅವಲಂಬಿಸುತ್ತವೆ. ಹತ್ತರಿಂದ ಹಾ ನೋಡೋಣ ತಡಿ ಒಂದು ನಿಮಿಷ.
ಐವತ್ತು ವರ್ಷ.
ಹತ್ತರಿಂದ ಐವತ್ತು ವರ್ಷಗಳು ಅಥವಾ ಅದಕ್ಕಿಂತ ಹೆಚ್ಚು ಇರುತ್ತವೆ. ದೊಡ್ಡ ಗಿಳಿಗಳು ಸಾಮಾನ್ಯವಾಗಿ ಚಿಕ್ಕ ಗಿಳಿಗಳಂತೆ ಹೆಚ್ಚು ಕಾಲ ಬದುಕುತ್ತವೆ. ಕೆಲವು ಗಿಳಿಗಳು ಸೆರೆಯಲ್ಲಿ ಅಂದ್ರೆ ಈ ತರ ಅರವತ್ತರಿಂದ ತೊಂಬತ್ತು ವರ್ಷದವರೆಗೂ ಬದುಕಬಲ್ಲವು.
ಏನು ಹಸಿ ಆಯ್ತಾ? ಒಂದು ವರ್ಷ ಒಂದು ಮನುಷ್ಯನ ಜ ಇದೇ ಕೊಟ್ಟವನಲ್ಲ.
ಆ, ಆದ್ರೆ ಕಾಡಿನಲ್ಲಿ ಅವುಗಳ ಜೀವಿತ ಸಾಮಾನ್ಯವಾಗಿ ಕಡಿಮೆ ಇರುತ್ತದೆ. ಉದಾಹರಣೆಗೆ ದೊಡ್ಡ ದೊಡ್ಡ ಜಾತಿಯ ಗಿಳಿಗಳು ಸೆರೆಯಲ್ಲಿ ಎಂಬತ್ತು ವರ್ಷಗಳವರೆಗೂ ಬದುಕಬಲ್ಲವು. ಆದ್ರೆ ಕಾಡಿನಲ್ಲಿ ಅವು ಐದರಿಂದ ಹದಿನೈದು ವರ್ಷದವರೆಗೆ ಮಾತ್ರ ಬದುಕುತ್ತವೆ. ಕಾರಣ ಏನು? ಸರಿಯಾದ ಪೋಷಣೆ ಗಿಳಿದ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ. ಪರಿಸರ ಕಾಡಿನಲ್ಲಿ ಗಿಳಿತ ಜೀವಿತ ಸೆರೆಯಲ್ಲಿರುವ ಗಿಳಿಗಳಿಗಿಂತ ಕಡಿಮೆ ಇರುತ್ತದೆ. ಆ, ಅಂದ್ರೆ ಇವೇ ಜಾಸ್ತಿ ಬದುಕಬೇಕಲ್ಲ.
ಹ್ಞೂ ಏನು ಕಮ್ಮಿ ಅಂದ್ರೆ ಅರವತ್ತರಿಂದ ಎಪ್ಪತ್ತು ವರ್ಷ ಅಂದ್ರೆ ಏನು ಕಮ್ಮಿಯಾ? ಒಂದು ಮನುಷ್ಯನ ಜೀವನ ಇದೇ ಕೊಟ್ಟವನೆ ಬದುಕಕ್ಕದು.
ನಿಜ ನಿಜ.
ಟೀ ಕೊಡ್ಲಪ್ಪ, ಎಲ್ಲ ಐತೆ ಹಿಂದ್ಗಡೆ.
ಹಾಂ,
ಟೀ
ಟೀ ಎಲ್ಲ ಹಿಂದ್ಗಡೆ ಐತೆ, ಕೊಡು ಅಂದೆ. ಆರೋಯ್ತೇನೋ.
ತಡ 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 ಕುಡಿ ಬಿಡು ಸಾಕು. ಅದ್ನೇನು ಎಷ್ಟೊತ್ತು ಮಾಡ್ತಿ?
ಒಂದು ಹತ್ತು ನಿಮಿಷ ಇರಲಿ ಅಂತ.
ಎರಡು ನಿಮಿಷ ಸಾಕು ನಿಂಗೆ. ಆ ಹತ್ತು ನಿಮಿಷ ಅಂತಂದ್ರೆ ಏನು ಗೊತ್ತಾ? ಗಿಳಿ ಬೇರೆ ಬೇರೆ ಆಕ್ಟಿ ಆಟಿಟ್ಯೂಡ್ಗಳು
ಆ್ಯಕ್ಟಿವಿಟಿ ಮಾಡಿದ್ರೆ ಮಾತ್ರ ಮಾಡಬೇಕು.
ಮಾಡ್ತದಲ್ಲ.
ಏನಾದ್ರು ಕೇರ್ ಮಾಡೋದ ಇಲ್ಲಿ ಇಲ್ಲ.
ಅಂದರೆ ಮಾತಾಡಲ್ಲ ಮಾತಲ್ಲಿ.
ಆ ಬೆಳಕು ಅಲ್ಲಿ ಕೂರ್ಸ್ಕೊಳ್ಳೋದು, ಇಲ್ಲಿಗಾರ ಕೂರ್ಸ್ಕೊ ಕೆಳಕ್ಕೆ. ಅಲ್ಲಿ ಚೆನ್ನಾಗಿ ಬರ್ತಾನೂ ಇಲ್ಲ.
ಮೀಟು I meet ಬಾ ಬೈಲಿ ಮೀಟು ಮಾಡೋಣ. ಮೀಟು ಮೀಟು ಊಟ ಕೊಡು.
ಕೊಡೋಣ ಊಟ. ಹ್ಞೂ, ಮಾಡ್ತೀನಿ.
ಹ್ಞೂ
ತಗೊಂಡ ರೊಟ್ಟಿ.
ತಿನ್ನೋ ಇದ.
ಹ್ಞೂ ತಿಂದಿನ.
ಹಾಂ.